Hi hello guys, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Hema Kumar. Welcome back to my YouTube channel. ಎಲ್ಲರೂ ಕೇಳ್ತಿದ್ರಿ ಯಾಕೆ ಇಷ್ಟು ದಿನದಿಂದ ವಿಡಿಯೋ ಮಾಡ್ತಿಲ್ಲ ಅಂತ, ಆ್ಯಂಡ್ ತುಂಬ ಗ್ಯಾಪ್ ಆಯಿತು, ಬಟ್ ವಿಡಿಯೋ ಮಾಡ್ತಿದ್ದೀನಿ. ಸಮ್ ಪರ್ಸ್ನಲ್ ಕಾರಣಗಳಿಂದ ಹೆಲ್ತ್ ಇಶ್ಯೂಸ್ ಇತ್ತು, ಸೊ ಅದಕ್ಕೋಸ್ಕರ ವಿಡಿಯೋಸ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಸೊ ಅದಕ್ಕೆ ಇವಾಗ ವಿಡಿಯೋ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ನೀವು ನೋಡ್ಬೋದು, ಇವತ್ತು ನಮ್ಮೂರ ಕೆರೆ ತುಂಬಿ ಕೋಡಿ ಹೋಗ್ತಿದೆ ಫುಲ್. ಹೆಂಗೆ ಅಂದರೆ ಟೂ ಡೇಸಲ್ಲೇ ನೀರು ತುಂಬೋಗ್ಬಿಟ್ಟು ಫುಲ್ ಕೋಡಿ ಹೊಡೀತಿದೆ. ನೋಡ್ಬೋದು ಎಷ್ಟು ಜೋರಾಗಿ ಹೋಗ್ತಿದೆ ಕೋಡಿ ಅಂತ. ಅದ್ರ ಜೊತೆಗೆ ನೀವು ನೋಡ್ಬೋದಲ್ಲಿ ಮೀನು ಹಿಡಿಯೋಕ್ಕೆ ಒಳ್ಳೆ ಚಾನ್ಸ್ ಅಂತಲೇ ಹೇಳ್ಬೋದು. ಅದ್ರ ಅಲ್ಲಿ ನೋಡ್ಬೋದು ಎಷ್ಟು ಮೀನು ಹಿಡಿಯೋದಕ್ಕೆ ಹುಡುಗರು ಸರ್ಕಸ್ ಮಾಡ್ತಿದ್ದಾರೆ ಅಂದ್ಬಿಟ್ಟು. ಏನಂದರೆ ನಾನೆಲ್ಲೋ ಮೀನು ಹಿಡಿಯೋಕ್ಕೆ ಅಲ್ಲಿ ಮೀನು ಸಿಗಲ್ಲ ಅಂದ್ಕೊಂಡಿದ್ದೆ ಆ್ಯಕ್ಚುಲಾಗಿ, ಆದರೆ ಅವ್ರು ಹಿಡೀತಿದ್ರು, ಸಿಕ್ತು ಮೀನು ಕೂಡ. ನಾವು ನೋಡಿದ್ವಿ, ನಿಮಗೆ ತೋರಿಸ್ತೀನಿ ನಾನು ಲಾಸ್ಟಲ್ಲಿ ಯಾವ ಥರ ಮೀನು ಹಿಡ್ದಾರೆ, ಏನು ಮೀನು ಹಿಡ್ದಿದ್ದಾರೆ ಅಂತ ಹೇಳ್ಬಿಟ್ಟು. ಕೊನೆಗಂಟ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಮೀನು ಹಿಡಿದಿದ್ದಾರೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಾಗಿ ಇಲ್ಲಿ ಏನಂದರೆ ನಮ್ಮೂರ ಕೆರೆಯಲ್ಲಿ ನೀರು ಕೋಡಿ ಹೊಡಿತಿದೆ, ಬಟ್ ಏನಂದರೆ ನೀರು ಅಷ್ಟು ನೀಟಾಗಿಲ್ಲ. ಅದು ನೀಟಾಗಿದ್ದಿದ್ರೆ ಇನ್ನೂ ಚೆನ್ನಾಗಿರೋದು, ಮಕ್ಕಳನ್ನೆಲ್ಲ ಆಟ ಆಡಿಸ್ಬೋದಿತ್ತು. ಅಷ್ಟು ಎಷ್ಟು ನೀವು ನೋಡ್ಬೋದು ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ನೋಡೋದಕ್ಕೆ ತುಂಬ ಚೆನ್ನಾಗಿದೆ ನಮ್ಮೂರ ಕೆರೆ, ಬಟ್ ನೀರು ಮಾತ್ರ ನೀಟಾಗಿಲ್ಲ. ಸೊ ಹಂಗಾಗಿ ನಾವು ನೋಡ್ತಿದ್ವಿ, ಹಂಗೆ ಅಲ್ಲಿ ನೋಡ್ಬೋದು ಹಾವು ಕೂಡ ಹೋಗ್ತಿತ್ತು. ಸೊ ನಮಗೆ ವೀಡಿಯೋಗೆ ಹಾವು ಕೂಡ ಸಿಕ್ತು ವಿಡಿಯೋ ಮಾಡೋದಕ್ಕೆ. ನೀವು ನೋಡ್ಬೋದು ನೀರಲ್ಲಿ ಇರುತ್ತಲ್ಲ ಹಾವುಗಳೆಲ್ಲ ಕೋಡಿ ಹೊಡೆಯುವಾಗ ಅದು ನೀರು ಜೋರಾಗಿ ಬರ್ತಿದೆ ಫೋರ್ಸಲ್ಲಿ, ಅವಾಗೆಲ್ಲ ಹಾವೆಲ್ಲ ಹೊರಗಡೆ ಬರ್ತಿದ್ದಾವೆ. ಇವ್ರು ಮೀನು ಹಿಡಿತಿದ್ದಾರೆ, ಬಟ್ ಇವರು ಆ ಹಾವು ಬಂದಾಗ ಜಾಗ ಬಿಡ್ತಿದ್ದಾರೆ ಹೋಗೋದಕ್ಕೆ. ಒಂದು ಐದಾರು ಹಾವು ಬಂದವು ಅಲ್ಲಿಂದ ಕೆರೆಯಿಂದ. ಹಂಗೆ ಆದರೂ ಕೂಡ ಅವರು ಅವ್ರ ಜೋಶ್ ಮಾತ್ರ ಕಮ್ಮಿ ಆಗಿಲ್ಲ ಮೀನು ಹಿಡಿಯೋದು. ನೋಡಿ ಸಿಕ್ತು ಅಲ್ಲಿ ಮೀನು ಸಿಕ್ತು, ನೋಡಿ ಸಿಕ್ತು. ಇದನ್ನ ಹಿಡ್ಕೊಂಡು ಈಗ ಚೀಲದಲ್ಲಿ ಹಾಕ್ಕೊಂಡು ಮತ್ತೆ ಹಿಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಇದೇ ಥರ ಒಂದಷ್ಟು ಮೀನುಗಳನ್ನ ಹಿಡಿದ್ರು. ಹಿಡ್ದಾದ್ಮೇಲೆ ಇದೇ ಥರ ಕವರಲ್ಲಿ ಹಾಕ್ಕೊಂಡು ಹಿಡಿತಾ ಹಿಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಿದ್ರು. ಇದಾಗಿತ್ತು ನನ್ನ ಈ ದಿನದ ವ್ಲಾಗ್. ಹೇಗಿತ್ತು ಅಂತ ಹೇಳಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, subscribe ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಯಾವ ಥರ ಇತ್ತು ವಿಡಿಯೋ ಅಂತ ಹೇಳಿ. ಮತ್ತಷ್ಟು ವಿಡಿಯೋಗಳಿಗೆ subscribe ಮಾಡೋದನ್ನ ಮರಿಬೇಡಿ. Thank you. ಅದಷ್ಟೇ ಅಲ್ಲ, ನೀವು ವಿಡಿಯೋ ನೋಡೋದಲ್ಲ, ನೋಡೋದ್ರ ಜೊತೆಗೆ subscribe ಮಾಡಿದ್ರೆ ನನಗೂ ಮತ್ತಷ್ಟು ವಿಡಿಯೋ ಮಾಡೋದಕ್ಕೆ ಮೋಟಿವೇಶನ್ ಸಿಗುತ್ತೆ. ಸೊ ಹಂಗಾಗಿ ಒಂದು subscribe ಮಾಡಿ ಪ್ಲೀಸ್. ಇದಾಗಿತ್ತು ಈ ದಿನದ vlog. Subscribe at Hema Kumar one two nine four channel for more videos. Thank you. Thank you for watching.